ಗುರುಗಳೇ, ಈಗ ಬ್ರಹ್ಮ ರಾಕ್ಷಸ ಸಂಬಂಧಪಟ್ಟಂತೆ ಯಾವ ರೀತಿ ಅವುಗಳದ್ದು ಪೂಜೆಗಳಿರ್ತವೆ, ಅವುಗಳ ಬಗ್ಗೆ ಮಾಹಿತಿ.
ಬ್ರಹ್ಮ ರಾಕ್ಷಸ ಅಂತಂದ್ರೆ ಅದು ಒಂದು ವಿಚಿತ್ರವಾದಂಥ ಒಂದು ಶಕ್ತಿ. ಅದು ಭೂತ ಬೇರೆ, ಪಿಶಾಚಿ ಬೇರೆ, ಮತ್ತು ಬ್ರಹ್ಮ ರಾಕ್ಷಸ ಬೇರೆ, ವೇತಾಳ ಬೇರೆ.
ಹ್ಞೂ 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 ಹ್ಞೂ
ಭೂತ ಬೇತಾಳ ಅದು ಬೇರೆ.
ಹ್ಞೂ ಹ್ಞೂ
ಇವೆಲ್ಲ ಬೇರೆ ಬೇರೆ ಅಂತಾರೆ. ಈಗ ಭೂತ ಪಿಶಾಚಿ ಅಂದ್ರೆ ಜನಸಾಮಾನ್ಯರು ಸತ್ ನಂತರ ಭೂತ ಪಿಶಾಚಿ ಹಾಕಾರ.
ಹ್ಞೂ ಹ್ಞೂ
ವೇತಾಳ ಅಂತಂದ್ರೆ ಅವನು ಅದ್ಭುತವಾಗಿ ಸಾಧನೆ ಮಾಡಿ ಸಿದ್ಧಿ ಹೊಂದಕ್ಕೆ ಹೋಗಿ ಸತ್ತಿದ್ದ ಅಂದ್ರೆ ಅವನು ವೇತಾಳ ಹಾಕ್ಕನ.
ಹಾಂ, ಓಕೆ.
ವೇತಾಳ ಅಥವಾ ವ್ಯಾತಾಳ ಅಥವಾ ಬ್ಯಾತಾಳ ಏನೇನೋ ಭಾಷೆ ಹೇಳ್ತಾರೆ, ಅದು ಎಲ್ಲ ಒಂದ ಬೇತಾಳನ.
ಹ್ಞೂ ಬೇತಾಳನೆ. ಹ್ಞೂ
ಮತ್ತು ಇವನು ಅಧ್ಯಾತ್ಮ ಲೈನಿಗೆ ಬಂದು ಸ್ವಲ್ಪ ಮಟ್ಟಿಗೆ ಸಾಧನೆ ಮಾಡಿ ಏನೋ ಹೆಚ್ಚು ಕಮ್ಮಿ ಆಗಿ ಸತ್ತಿದ್ನಂದ್ರೆ ಅವನು ಬ್ರಹ್ಮ ರಾಕ್ಷಸ ಹಾಕ್ಕನ.
ಹ್ಞೂ
ಬ್ರಹ್ಮ ರಾಕ್ಷಸ ಯಾರು ಹಾಕ್ಕಾರ ಅಂದ್ರೆ ಬ್ರಹ್ಮತ್ವಕ್ಕೆ ಹೊಂಟವನು ಅಥವಾ ಬ್ರಹ್ಮತ್ವ ಸಾಧನೆ ಮಾಡಕ್ಕೆ ಅಥವಾ ಪಡ್ಕೊಳಕ್ಕೆ ಹೊಂಟವನು ಏನಾರು ಹೆಚ್ಚು ಕಡಿಮೆ ಆಗಿ ಸತ್ನಂದ್ರೆ ಅವ್ನು ಬ್ರಹ್ಮ ರಾಕ್ಷಸ ಹಾಕ್ಕನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಹಿಡಿದು ನಿಲ್ಲಿಸೋದು ಯಾರ ತಾಕತ್ವ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಡಿದು ನಿಲ್ಲಿಸ್ತೀನಿ ಅಂದ್ರೆ ನಿಲ್ಸಕ್ಕೆ ಬಂದವನು ಉಳಿಯೋದಿಲ್ಲ. ಅದರ ಮಹಿಮೆಗಳನ್ನು ಹೇಳ್ತೀನಿ ಈಗ.
ಓಕೆ, ಹೇಳಿ ಗುರುಗಳೇ.
ಬ್ರಹ್ಮ ರಾಕ್ಷಸ ಅಂತ ಹೇಳ್ತಾರೆ.
ಹ್ಞೂ
ಮೊದಲನೇದಾಗಿ ನಮ್ಮಲ್ಲಿ ಕೆಲವರಿಗೆ ಬ್ರಹ್ಮ ರಾಕ್ಷಸ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ.
ಹೌದು.
ಯಾರ್ದೋ ಒಂದು ಮನೆಗೆ ಭೂತ ಬಿಡ್ಸಕ್ಕೆ ಹೋಗಿರ್ತಾರೆ, ಅದು ದೌಡ್ ಬಿಡಲಿಲ್ಲ ಅಂದ್ರೆ ತೊಂದರೆ ಕೊಟ್ಟಿತ್ತೆ ಅಂದ್ರೆ ಹಾಂ ಅದು ಬ್ರಹ್ಮ ರಾಕ್ಷಸ ಅಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಇವ ಅಲ್ಲಿ ಅದನ್ನು ಬಿಡಿಸುವಷ್ಟು ಕೆಪಾಸಿಟಿ ಇರೋದಿಲ್ಲ, ಅದು ಬಿಡೋದಿಲ್ಲ, ಅದು ಬ್ರಹ್ಮ ರಾಕ್ಷಸ ಅಂತ ಹೆಸರು ಕೊಟ್ಟುಬಿಟ್ಟ ಅದಕ್ಕೆ.
ಹ್ಞೂ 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 ನಾಮಕರಣ ಆಯಿತು.
ಹಾಂ ಇಟ್ಟುಬಿಟ್ಟ.
ಹ್ಞೂ
ಇನ್ನು ಯಾರ್ದೋ ಮನೆಗೆ ಹೋಗಿರ್ತಾನೆ, ಸಣ್ಣ ಪಿಸಾಚಿ ಇರ್ತಾ, ಅದನ್ನು ಬಿಡಿಸೋದಾಗಿರಲ್ಲ.
ಹ್ಞೂ
ಅವ್ರ ಮನೆಗೆ ಹೋಗಿದ್ರು ಅದು ಬಿಡಲಿಲ್ಲ, ಭಾಳ ತೊಂದರೆ ಕೊಟ್ಟು ಹೋತು, ಅದು ಬ್ರಹ್ಮ ರಾಕ್ಷಸ ಇತ್ತು ಅಂತ ಹೇಳ್ತಾನೆ. ಅದು ಬ್ರಹ್ಮ ರಾಕ್ಷಸ ಅಲ್ಲೇ ಅಲ್ಲ.
ಹ್ಞೂ ಹ್ಞೂ
ಅದು ಬ್ರಹ್ಮ ರಾಕ್ಷಸ ಬಿಡ್ಸೋಕೆ ಇವ್ರು ಇವ್ರು ಹೇಳಿ ಹೆಸರಿಲ್ದಂಗೆ ಅಲ್ಲೇ ಸಾಯ್ತಾರೆ ಇವರು.
ಹ್ಞೂ
ಅಡ್ರೆಸ್ ಅಡ್ರೆಸ್ ಇಡಂಗಿಲ್ಲ ಇವ್ರ ಮನೆಗೆ ಯಾರನ್ನೋ ಅದು ಅದನ್ನು ತೊಂದರೆ ಕೊಟ್ರೆ.
ಹಾಂ
ಬ್ರಹ್ಮ ರಾಕ್ಷಸ ಅಂತ ಎದಕ್ಕಂತಾರ ಅಂದ್ರೆ ಎರಡು ತಲೆ ಇರ್ತಾವ ಅದಕ್ಕೆ.
ಹಾಂ ಹ್ಞೂ
ಅದಕ್ಕೆ ಹೆಂಗಿರುತ್ತಂದ್ರೆ ಮುಂದಿನಿಂದ ನೋಡಿದಾಗ ಬ್ರಹ್ಮನ ಮುಖ ಕಾಣ್ತಿರುತ್ತ.
ಹ್ಞೂ.
ನೇರವಾಗಿ ಒಬ್ಬ ಯೋಗಿ ಮಹಾಯೋಗಿ ದರ್ಶನ ಮಾಡ್ದಂಗೆ ಆಗತ್ತ ಅದನ್ನು ನೇರವಾಗಿ ನೋಡಿದಾಗ.
ಹ್ಞೂ. ಹ್ಞೂ.
ಅದರ ಎದುರಿಗಿರುವಂಥ ಮಖ ಏನರ ಅದು ಬಲಕ್ಕೆ ಹೊಳಿತೀವಿ ಅಂತಂದ್ರೆ ಎಡಗಡೆ ಇರುವಂಥ ಮಖ ಮುಂದೆ ಬರುತ್ತೆ.
ಹ್ಞೂ.
ಎರಡು ತಲೆ ಇರ್ತಾವೆ, ಒಂದು ನೇರವಾಗಿರುತ್ತೆ, ಒಂದು ಈ ಇತ್ತಾಗಿರುತ್ತೆ.
ಹ್ಞೂ. ಎಡಗಡೆ.
ಹಾಂ, ಈ ಮಖ ಏನಪ್ಪ ಈ ಸೈಡ್ ಹೊಳೆದಾಗ ಆ ಮಖ ಮುಂದೆ ಬರ್ಬೇಕಿಲ್ಲ, ಅದು ರಾಕ್ಷಸನ ಮಖ ಇರ್ತತೆ.
ಹ್ಞೂ. ಹೌದು. ಹ್ಞೂ. ಓಕೆ.
ಎರಡು ಮಖ ಇರ್ತಾವೆ ಅದಕ್ಕೆ.
ಹ್ಞೂ ಹ್ಞೂ.
ಬ್ರಹ್ಮ ರಾಕ್ಷಸ ನಾವು ನೋಡಿವಿ, ಅಲ್ಲಿ ನೋಡಿವಿ, ಇಲ್ಲಿ ನೋಡಿವಿ ಅಂತಾರಲ್ಲ, ಬ್ರಹ್ಮ ರಾಕ್ಷಸ ಕಣ್ಣಲ್ಲಿ ನಾವು ನೋಡಿವಿ.
ಹ್ಞೂ. ಓಕೆ.
ಹಾಂ, ಅದಕ್ಕೆ ಎರಡು ಮಖ ಇರ್ತಾವೆ, ಬ್ರಹ್ಮ ಮತ್ತು ರಾಕ್ಷಸ ಎರಡೂ ಕೂಡಿ ಬ್ರಹ್ಮ ರಾಕ್ಷಸ ಅಂತಾರೆ ಅದಕ್ಕೆ.
ಹ್ಞೂ. ಹ್ಞೂ.
ಇವು ಇವರೆಲ್ಲ ಎಲ್ಲೆಲ್ಲಿ ನೋಡ್ರೆ ಅವೆಲ್ಲ ಭೂತ ಪಿಶಾಚಿ ಇವಾವು.
ಹ್ಞೂ.
ಬ್ರಹ್ಮ ರಾಕ್ಷಸದ ಮೇಲೆ ಬೇತಾಳ ಬರುತ್ತ,
ಹಾಂ.
ಅದು ಅತಿ ಅದ್ಭುತ. ಅದು ಇದಕ್ಕಿನ್ನ ಇದರ ಸಾವಿರ ಪಟ್ಟು ಶಕ್ತಿ ಇರುತ್ತೆ ಅದಕ್ಕೆ.
ಹ್ಞೂ.
ಹಾಂ, ಅದು ಬ್ರಹ್ಮ ರಾಕ್ಷಸ ಹೆಂಗಿರುತ್ತ ಅಂತಂದ್ರೆ ತನ್ನ ಜೀವಂತ ಇರುವಂಥ ಟೈಮ್ನಾಗ ಅದು ಏನು ಮಾಡ್ತಿರುತ್ತ, ಜಪ ತಪ ಧ್ಯಾನ ಪೂಜೆ ಪುನಸ್ಕಾರ ಇದನ್ನು ಮಾಡ್ತಿರುತ್ತದ.
ಹ್ಞೂ.
ಅಂಥವನು ಸತ್ತಾಗ ಬ್ರಹ್ಮ ರಾಕ್ಷಸ ಅಕ್ಕನ.
ಹ್ಞೂ.
ವೇತಾಳ ಅಂತಂದ್ರೆ ಅವ್ನು ಯೋಗ ಸಾಧನೆ ಮಾಡೋ ಮುಂದೆ ಏನೋ ಹೆಚ್ಚು ಕಡಿಮೆ ಆಗಿ ಸತ್ತ ಅವನು ವೇತಾಳ ಅಕ್ಕನ, ಬೇತಾಳ ಅಂತಾರಲ್ಲ.
ಹ್ಞೂ. ಹೌದು.
ಇವು ಭೂತ ಪಿಶಾಚ ಮಾಮೂಲಿ ಮಂದಿ ಸತ್ತಿರ್ತಾವಲ್ಲ, ಇವು ಹಾಕವು ಭೂತ ಪಿಶಾಚಿ.
ಹ್ಞೂ.
ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಸತ್ ನಂತರ ಅವನ ಜೀವಂತಿರಾಗ ಏನು ಮಾಡ್ತಿರ್ತಾನೆ, ಸತ್ ನಂತರ ಅದನ್ನ ಮಾಡ್ತಾನೆ,
ಅದೇ ಲೈನೇ ಮುಂದೆ ಹೋಗುತ್ತೆ.
ಅದನ್ನು ಮಾಡ್ತಾನೆ.
ಹ್ಞೂ.
ಭೂತಕ್ಕಿರೋ ಶಕ್ತಿನ ಬೇರೆ,
ಹ್ಞೂ.
ಪಿಶಾಚಿಗಿರೋ ಶಕ್ತಿನ ಬೇರೆ.
ಹ್ಞೂ.
ಪಿಶಾಚಿಕ್ಕಿಂತ ಭೂತಕ್ಕೆ ಹೆಚ್ಚಿರುತ್ತೆ ಶಕ್ತಿ.
ಹ್ಞೂ.
ಹಾಂ, ಪಿಶಾಚಿ ಮತ್ತು ಭೂತ ದೇವಸ್ಥಾನ ಪ್ರವೇಶ ಮಾಡಂಗಿಲ್ಲ, ಬ್ರಹ್ಮ ರಾಕ್ಷಸ ಪ್ರವೇಶ ಮಾಡತ್ತ.
ಹ್ಞೂ. ಹೌದಾ?
ಹಾಂ ಹಾಂ, ಯಾಕಂತಂದ್ರೆ ಅದು ಬ್ರಹ್ಮನ ಕುರಿತಾಗೆ ಚಿಂತನೆ ಮಾಡಿಸತಿ, ಚಿಂತನೆ ಮಾಡ್ತಿರುತ್ತಲ್ಲ ಬದುಕಿದಾಗ.
ಹಾಂ, ದೇವಸ್ಥಾನದಲ್ಲಿ. ಹ್ಞೂ. ಹೌದು ಹೌದು.
ಬ್ರಹ್ಮ ರಾಕ್ಷಸ ದೇವಸ್ಥಾನ ಪ್ರವೇಶ ಮಾಡುತ್ತ.
ಹ್ಞೂ.
ಮತ್ತು ಅದು ಈಗ ಭೂತ ಪಿಶಾಚಿ ಅಂದ್ರೆ ಇವು ಏನಪ್ಪ ಅಂದ್ರೆ ಏನೇನೋ ಕರ್ಮ ಮಾಡ್ತಾವು.
ಹ್ಞೂ.
ಕೆಲವು ಏನಪ್ಪ ಅಂದ್ರೆ ತಿಂತಾವು, ಕೆಲವು ಮಂದಿಗೆ ಚಿತ್ರ ಹಿಂಸೆ ಕೊಡ್ತಾವು, ಕುಚೇಷ್ಟೆಗಳನ್ನು ಮಾಡ್ತಾವು, ಕೆಲವರು ಯಾರ್ದೋ ಶರೀರದೊಳಗೆ ಪ್ರವೇಶ ಏನೇನೋ ಮಾಡಿಸ್ತಾವು, ಏನೇನೋ ಮಾಡ್ತಾವು, ಅವನ್ನೆಲ್ಲ ಹುಚ್ಚುಚ್ಚರಾಕಾರ ಮಾಡ್ತಾವು ಇವು.
ಹ್ಞೂ. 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 ಹೌದು.
ಬ್ರಹ್ಮ ರಾಕ್ಷಸ ಹಂಗೆ ಮಾಡಂಗಿಲ್ಲ.
ಹ್ಞೂ.
ಯಾಕಂತಂದ್ರೆ ಅದು ಸಾಮಾನ್ಯರೊಳಗೆ ಪ್ರವೇಶ ಮಾಡಂಗಿಲ್ಲ, ಸಾಮಾನ್ಯರ ರೀತಿ ಇರಂಗಿಲ್ಲ, ಮತ್ತು ಸಾಮಾನ್ಯರು ಮಾಡೋ ಕೆಲಸ ಅದು ಮಾಡಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅದು ಹೆಂಗಂದ್ರೆ ಮುಖ್ಯಮಂತ್ರಿ ಇದ್ದಂಗೆ ಲೀಡ್ರ್.
ಓಕೆ, ಲೀಡ್ರು. ಹಾಂ.
ಇವೆಲ್ಲ ತಳಗಿವ್ರು, ಅದ್ರ ತಳಗೆ ಇವು ಬರ್ತಾವೆ.
ಓಕೆ ಓಕೆ. ಹಾಂ.
ಏನೋ ಅದು ಬೇತಾಳ ಅಂತಂದ್ರೆ ಅದು ಪ್ರಧಾನಮಂತ್ರಿ ಇದ್ದಂಗೆ ಅದ.
ಅದ್ರ ಮೇಲೆ.
ಹಾಂ,
ಹಾಂ.
ಇದು ಬ್ರಹ್ಮ ರಾಕ್ಷಸ ಏನು ಮಾಡುತ್ತ ಅಂತಂದ್ರೆ ತಾನು ಜೀವಂತಿದ್ದಾಗ ಏನು ಮಾಡ್ತಿತ್ತೋ ಅದನ್ನು ಮಾಡ್ತೈತೆ ಅದು.
ಹ್ಞೂ.
ಅದು ಧ್ಯಾನ ಮಾಡ್ತಿತ್ತಂದ್ರೆ ಧ್ಯಾನ ಮಾಡುತ್ತೆ, ತಪಸ್ ಮಾಡ್ತಿತ್ತಂದ್ರೆ ತಪಸ್ ಮಾಡ್ತಿರುತ್ತ, ದ ಪೂಜೆ ಮಾಡ್ತಿತ್ತಂದ್ರೆ ಪೂಜೆ ಮಾಡುತ್ತೆ.
ಹ್ಞೂ.
ನಮ್ಮ ಕಡೆ ಅಲ್ಲಿ ಭೀಮಾ ನದಿ ದಂಡಿಗೆ
ಹ್ಞೂ. ಹ್ಞೂ.
ಅಲ್ಲಿ ಒಂದು ರಾತ್ರಿ ಹನ್ನೆರಡು ಗಂಟೆ ಆದ ಗುಟ್ಲೇನ ಒಂದು ಶಿವನ ದೇವಸ್ಥಾನ ಐತೆ.
ಹಾಂ.
ಆ ದೇವಸ್ಥಾನದ ಬಾಗಿಲು ತಾನೇ ಓಪನ್ ಆಕಿತ್ತು. ಈಗೂ ಐತೆ ಅದು ದೇವಸ್ಥಾನ, ನದಿ ದಂಡಿಗೆ ಐತೆ.
ಓಕೆ. ಹ್ಞೂ
ತನ್ನಷ್ಟಕ್ಕೆ ತಾನ ನಗಾರಿ ಬಿಡಿತಿದ್ವು, ಗಂಟಿನ ಬಿಡಿತಿದ್ವು, ಎಲ್ಲ ತನ್ನಷ್ಟಕ್ಕೆ ತಾನ ಬಡ್ಕೊಳಕ್ಕೆ ಚಾಲೂ ಆಕಿತ್ತು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಬಂದು ನೋಡಿದ್ರೆ ಆ ಲಿಂಗದ ಮ್ಯಾಗ ಹೂವು ಇರ್ತದ್ದು, ಪತ್ರ ಇರ್ತಿತ್ತು.
ಓಕೆ. ಹಾಂ.
ಗುಡಿ ಹಾಕಿದ ಕಿಲಿ ಹಾಕಿದಂಗೆ ಇರೋದು, ಮತ್ತು ಎಲ್ಲ ಏನೇನು ಇರ್ತದೆ ಹಂಗೆ ಇರ್ತದೆ, ಗುಡಿ ಸ್ವಚ್ಛ ಇರ್ತತ್ತೆ.
ಹ್ಞೂ ಹ್ಞೂ
ಬೆಳಗ್ಗೆ ಬಂದು ನೋಡಿದಾಗ ಇವನ್ ಯಾರು ಇಟ್ಟೋಗ್ಯಾರ ಅಂತಂದ್ರೆ ರಾತ್ರಿ ಅವ ಪೂಜಾರಿ ಬಂದು ಒಂದು ಆರತಿ ಮಾಡಿ ಹೋಗಿರ್ತಾನಲ್ಲ, ಆರತಿ ಮಾಡಿ ಹೋದ ನಂತರ ಸ್ವಲ್ಪ ಹೂವು ಇಟ್ಟಿರ್ತಾನಿಲ್ಲವ, ಮರುದಿನ ಬೆಳಗ್ಗೆ ಬಂದಾಗ ಅದ್ರ ಮೇಲೆ ಜಾಸ್ತಿ ಇರ್ತದೆ ಹೂವು,
ಹ್ಞೂ ಹೌದು, ಅದಕ್ಕಿಂತ ಜಾಸ್ತಿ ಮೋಸ್ಟ್ಲಿ ಇನ್ಯಾರೋ ಇಟ್ಟವ್ರೆ ಅಂತ ಕಾಣಿಸ್ತಾ ಇತ್ತು.
ಇವಾಗ ಇಟ್ಟದಕ್ಕಿಂತ ಜಾಸ್ತಿ ಇರ್ತದ್ದು ಕಾಣತತ್ತು. ಅದು ಎಲ್ಲರಿಗೆ ಗೊತ್ತನ ಐತೆ ಅಲ್ಲೇ ಆ ಭಾಗದಾಗ.
ಹ್ಞೂ ಹ್ಞೂ ಹ್ಞೂ
ಇದು ರಾತ್ರಿ ಬ್ರಹ್ಮ ರಾಕ್ಷಸ ಏನೈತಲ್ಲ ಅಲ್ಲಿ ಗುಡಿಗೆ ಬಂದು ಇದು ಪೂಜೆ ಮಾಡಿ ಹೊಕ್ಕಿತ್ತು.
ಹ್ಞೂ
ಜೀವಂತಿದ್ದಾಗ ಬಹುಶಃ ಅದು ಪೂಜೆ ಮಾಡ್ತಿತ್ತೋ ಏನೋ.
ಇರ್ಬೋದು. ಹ್ಞೂ
ಆ ಕಾರಣದಿಂದ ರಾತ್ರಿ ಅದಕ್ಕೊಂದು ಟೈಮ್ ಐತೆ.
ಹ್ಞೂ
ಮನುಷ್ಯರ ಟೈಮ್ ಬೇರೆ, ದೇವತೆಗಳ ಟೈಮ್ ಬೇರೆ, ಯಕ್ಷ ಗಂಧರ್ವರ ಟೈಮ್ ಬೇರೆ, ಭೂತ್ ಪಿಶಾಚಿ ಟೈಮ್ ಬೇರೆ ಅಂತ ಟೈಮ್ ಐತೆ ಅದು.
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ತಾಸಿನಾಗ ಇಷ್ಟಿಷ್ಟು ತಾಸು ಇಷ್ಟಿಷ್ಟು ನಿಮಿಷ ಇದಕ್ಕೆ ಸೀಮಿತ ಅಂತ ಐತೆ.
ಹ್ಞೂ
ಆ ಟೈಮ್ನಾಗ ಅವು ಬಂದು ಆ ಕೆಲಸ ಮಾಡ್ತಾವೆ.
ಹ್ಞೂ
ಅವಾಗ ಇದು ಬ್ರಹ್ಮ ರಾಕ್ಷಸಿ ಏನೈತೆ, ಇದು ಬಂದು ಅದನ್ನು ಪೂಜೆ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಮಾಡಿ ಹೋಗ್ತೈತೆ.
ಹ್ಞೂ
ಮೂರು ಗಂಟೆಗೆ ಮುಗೀತದ, ಮೂರು ಮೂರುವರೆಗೆ ಆ ಟೈಮ್ ಮುಗೀತು, ಹೋಗ್ಬಿಡ್ತೈತೆ ಅದು.
ಹ್ಞೂ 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 ಹ್ಞೂ
ಇದು ಬ್ರಹ್ಮ ರಾಕ್ಷಸಕ್ಕೆ ಏನಪ್ಪ ಅಂದ್ರೆ ಸಂಬಂಧಪಟ್ಟಂಥ ಇಂಥ ಒಂದು ಶಕ್ತಿ ಮತ್ತು ಇಂಥ ಒಂದು ಮಹಿಮೆ ಅವಕ್ಕಿರ್ತೈತಿ.
ಹ್ಞೂ
ಮತ್ತು ಅವು ಭಗವಂತನ ಆರಾಧನೆ ಮಾಡ್ತಾವೆ.
ಓ ಓಕೆ.
ಅದನ್ನು ಯಾರಾದರೂ ಹಿಡಿಯೋಕೆ ಪ್ರಯತ್ನ ಪಟ್ರೆ ಅವ್ರನ್ನ ಕೊಂದ ಹಾಕ್ತವೆ.
ಹ್ಞೂ
ಅದನ್ನು ಯಾರು ತಡಿಕೊಂಡ್ರೆ ಅಥವಾ ಅದನ್ನ ಏನಾರ ಚಿತ್ರಹಿಂಸೆ ಮಾಡಿದ್ರೆ, ಅದನ್ನ ತೊಂದರೆ ಮಾಡಿದ್ರೆ ಇವ್ರು ಯಾರೂ ಉಳಿಯೋದಿಲ್ಲ.
ಹ್ಞೂ ಹ್ಞೂ ಬಲಿ ತಗೋತದೆ.
ಹೇಳೋಕೆ ಹೆಸ್ರು ಇಲ್ದಂಗೆ ಅವ್ರ ಮನ್ಯಾಗ ಒಬ್ಬರನ್ನ ಬಿಡ್ದಂಗೆ ನಾಶ ಮಾಡುತ್ತದ.
ಹ್ಞೂ
ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ
ಹ್ಞೂ
ಬ್ರಹ್ಮ ರಾಕ್ಷಸತ್ತು ಇದು ಒಂದು ಹಿಂಗೈತೆ.
ಹ್ಞೂ
ಏನು ವೇತಾಳಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದು ಭಾಗದಾಗ ಹೇಳ್ತೇನೆ ನಾನು.
ಸರಿ.
ಅದು ಹೆಂಗೆ, ಅದ್ರ ಮಹಿಮೆಗಳು ಹೆಂಗಿರ್ತಾವೆ, ಅದ್ರ ಶಕ್ತಿ ಹೆಂಗೆ ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ
ಈ ಬ್ರಹ್ಮ ರಾಕ್ಷಸದ್ದು ಇನ್ನೊಂದು ಸ್ವಲ್ಪ ಹೇಳ್ತೇನೆ, ಇನ್ನೊಂದು ಸ್ವಲ್ಪ.
ಹ್ಞೂ ಹ್ಞೂ
ಯಾರೋ ಈ ಲೈನ್ ಮೇಲೆ ಹೊಂಟಿರ್ತಾರೆ ಅಂತ ಇಟ್ಕೊಳ್ಳೋಣ, ಅವ್ರನ್ನ ಇವ್ರು ಏನೋ ಮಾಡಿ ಕೊಂದಾಕ್ಬಿಟ್ರು.
ಹ್ಞೂ ಹ್ಞೂ
ಅವ್ರು ಆ ದಾರ್ಯಾಗ ಹೊಂಟ್ರ ಅಂದ್ಮ್ಯಾಗ ಅವ್ನು ಸತ್ ನಂತರ ಬ್ರಹ್ಮ ರಾಕ್ಷಸ ಅಕ್ಕನ.
ಹಾಂ.
ಅದು ಏನಾಕೈತಿ, ಆ ಸತ್ ನಂತರ ಪ್ರತಿಯೊಬ್ಬ ಮನುಷ್ಯಾಗ ಇವರಿಂದ ನಾನು ಹಿಂಗಾದೆ ಅನ್ನೋದು ಗೊತ್ತಾಗತ್ತ.
ಹ್ಞೂ
ಅದು ಗೊತ್ತಾತು ಅಂದ್ರೆ ಅವ್ರ ಮನ್ಯಾಗ ಒಬ್ಬವನ್ನು ಬಿಡ್ಲಾರ್ದಂಗೆ ನಾಶ ಮಾಡುತ್ತದ.
ಹ್ಞೂ ತಿಳ್ಕೊತದದು.
ಒಬ್ಬರನ್ನ ಬಿಡಂಗಿಲ್ಲ ಜೀವಂತ.
ಹ್ಞೂ
ಅದು ಯಾಕೆ ನಾಶ ಮಾಡುತ್ತಾ ಅಂದ್ರೆ ನಾಶ ಮಾಡೋಕೆ ಒಂದು ಕಾರಣ ಐತಿ.
ಹ್ಞೂ
ಯಾವನ್ ತೊಂದರೆ ಮಾಡಿರ್ತಾನ ಅವ್ನ ಅಷ್ಟಕ್ಕೆ ಕೊಂದು ಹಾಕ್ಬೇಕಲ್ಲ, ಮತ್ತು ಅವ್ರ ಮಕ್ಳ ಮರಿನ ಯಾಕೆ ಕೊಂದು ಹಾಕತ್ತ ಅಂದ್ರೆ ಇವ್ರ ಮಕ್ಕಳಿದ್ರು ಅಂತಂದ್ರೆ ಅವನ ಕುಲ ಉದ್ಧಾರ ಆಗತ್ತ.
ಹೌದು. ಹ್ಞೂ ಓಕೆ, ಕುಲನಾಶ ಮಾಡ್ತದೆ ಇದು.
ಮತ್ತು ನಾಳೆ ಸತ್ ನಂತರ ಇವ್ರ ಹೆಸರು ತಿಥಿ ಕೊಡ್ತಾರಿಲ್ಲ ಒಬ್ರು, ಆ ತಿಥಿ ಕೊಡಕ್ಕೂ ಒಬ್ಬನು ಉಳಿಬಾರ್ದು, ನೀರು ಕೊಡಕ್ಕೆ ತಿಥಿ ಅಲ್ಲ ನೀರು ಕೊಡಕ್ಕೂ ಒಬ್ಬನು ಉಳಿಬಾರ್ದು ಅಂತೇಳಿ ಅದು ವಿಚಾರ ಮಾಡಿ ಅವ್ರ ಮನ್ಯಾಗಿರೋ ಮಕ್ಕಳು ಮರಿ ಸಮೇತ ಒಬ್ಬರನ್ನು ಬಿಡಂಗಿಲ್ಲ, ಸ್ವಚ್ಛ ಮಾಡಿಬಿಡುತ್ತ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ದಾರ್ಯಾಗ ಹೋಗ್ತಿದ್ದವರು ಅಥವಾ ದಾರ್ಯಾಗ ಇದ್ದವ್ರನ್ನ ಎದುರು ಹಾಕ್ಕೊಳ್ಳೋದು ಒಳ್ಳೇದಲ್ಲ.
ಹ್ಞೂ
ಅವ್ರು ಇದ್ರೂ ತೊಂದ್ರೆನ, ಸತ್ರೂ ತೊಂದ್ರೆನ.
ಹ್ಞೂ ಹ್ಞೂ
ಅದಕ್ಕೆ ಹಂಗತೆ ಏನಪ್ಪ ಅಂದ್ರೆ ಅವ್ರಿಗೆ ಅವು ಆ ಲೈನೊಳಗೆ ಹೊಂಟ್ರ ಅಂತಂದಮೇಲೆ ಹೋಗುವಂಗೆ ಹೋಗ್ತಿರ್ಬೇಕು.
ಹ್ಞೂ ಹ್ಞೂ
ಕೆಲವೊಂದು ಉದಾಹರಣೆ ನೋಡೀನಿ ನಾನು. ಅವ್ರ ಹಿನ್ನೆಲೆ ವಿಚಾರ ಮಾಡಿ ನೋಡಿದಾಗ ಅವ್ರು ಸಾಧನೆ ಮಾಡ್ಕೊತಿದ್ದಾಗ ಅವ್ರಿಗೆ ಏನೋ ಮಾಡಿ ಕೊಂದು ಹಾಕಿದ್ರಂತ.
ಹ್ಞೂ
ಅಂದ್ರೆ ನನಗೊಂದು ಬ್ರಹ್ಮ ರಾಕ್ಷಸ ಭೇಟಿಯಾಗಿ ಹಿಂಗೆ ಎದರ ಬದರ ಮಾತಾಡಿದಾಗನ ನಾನು ಇದನ್ನು ಕೇಳಿದ್ದು, ಯಾಕೆ ಇದು ಇವ್ರನ್ನೆಲ್ಲ ಯಾಕೆ ಒಂದು ಟಾರ್ಗೆಟ್ ಮಾಡ್ಕೊಂಡು ಕುಂತಿ ಕೊಲ್ಲುವಂಥದ್ದು ಅಂತಂದಾಗ ಎರಡು ಸಾವಿರದ ಐದು ಆರನೇ ಸಾಲಿನಾಗಿದ್ದು.
ಹೌದಾ? ಹ್ಞೂ ಹ್ಞೂ ಓಕೆ.
ಇಲ್ಲ ಇವ್ರು ನಾನು ಇಷ್ಟು ಟೈಮಿನಿಂದ ನಾನು ಹಿಂಗೆ ಸಾಧನೆ ಮಾಡ್ಕೊತಿದ್ದಾಗ ಇವರೆಲ್ಲರೂ ನಂಗೆ ಹಿಂಗೆ ತೊಂದರೆ ಮಾಡ್ಯಾರ, ಅದಕ್ಕೆ ಇವ್ರನ್ನ ನಾ ಕೊಂದು ಹಾಕಿನಿ.
ಹ್ಞೂ ಹ್ಞೂ
ಹೊಳ್ಳಿ ಅವ್ರು ಪುನರ್ಜನ್ಮ ತೊಗೊಂಡು ಬಂದಾರಂತ ಅದಕ್ಕೆ ಗುರ್ತಾಗತ್ತ, ಕಂಡುಹಿಡಿಯುತ್ತ.
ಮತ್ತೆ ಕಂಡುಹಿಡಿತದೆ. ಹ್ಞೂ
ಶರೀರ ಬದಲಾವಣೆ ಇರ್ಬೋದು, ಒಳಗಿರುವಂಥ ಸೂಕ್ಷ್ಮ ಶರೀರ ಗುರ್ತಾಗತ್ತ ಅದಕ್ಕೆ.
ಆತ್ಮ. ಹ್ಞೂ
ಹಾಂ, ಆತ್ಮ ಅಲ್ಲ, ಸೂಕ್ಷ್ಮ ಶರೀರ.
ಓಕೆ.
ಸೂಕ್ಷ್ಮ ಶರೀರದ ಒಳಗೆ ಆತ್ಮ ಇರುತ್ತ.
ಹ್ಞೂ
ಸ್ಥೂಲ ಶರೀರ ಬದಲಾವಣೆ ಆಗಿರ್ಬೋದು, ಒಳಗಿರೋ ಸೂಕ್ಷ್ಮ ಶರೀರ ನಾ ಅದನ್ನು ನೋಡಿದ್ಲೆ ಅದಕ್ಕೆ ಗುರ್ತಾಗತ್ತ.
ಹ್ಞೂ ಹ್ಞೂ
ಪ್ರತಿಯೊಂದು ಭೂತ ಪ್ರೇತಕ್ಕೂ ಸಹಿತ ಗುರ್ತಾಗತ್ತ.
ಹ್ಞೂ
ಅದು ಗುರ್ತು ಹಿಡಿದು ಮತ್ತೆ ಇವ್ರನ್ನ ನಾಶ ಮಾಡ್ತೇವೆ. ಹಂಗೆ ಮೂರು ಸರ್ತಿ ಮಾಡೈತಿ.
ಹ್ಞೂ ಹ್ಞೂ
ನಾಲ್ಕನೇ ಸರ್ತಿ ಮಾಡ್ಬೇಕಾದ್ರೆ ಒಬ್ಬರು ದೊಡ್ಡ ಮಹಾತ್ಮರು ಗುರುಗಳ ಕೈಯಾಗ ಸಿಕ್ಕ ಅವರು ಅದನ್ನು ಬಿಡುಗಡೆ ಮಾಡಿ ಇದಕ್ಕೆ ಬ್ರಹ್ಮ ರಾಕ್ಷಸಕ್ಕೆ ಸದ್ಗತಿ ಕೊಟ್ಟು ಅವ್ರನ್ನ ಬದುಕಿಸಿದ್ರು.
ಹ್ಞೂ ಸೂಪರ್.
ಇವೆಲ್ಲ ಕಣ್ಣಿಲ್ಲೇ ನೋಡಿ ನಾವು ಕಥೆನ.
ಹ್ಞೂ ಹ್ಞೂ
ಅವೆಲ್ಲನೂ ಈ ಈ ಬ್ರಹ್ಮ ರಾಕ್ಷಸಕ್ಕೆ ಸಂಬಂಧಪಟ್ಟಂಥ ಶಕ್ತಿ ಅದಕ್ಕೆ ಹೆಂಗಿರುತ್ತಂದ್ರೆ,
ಹ್ಞೂ
ಒಂದು ಘಟನೆ ಹೇಳ್ಬೇಕಂದ್ರೆ,
ಹ್ಞೂ
ಬಾಗಿಲ ಮುಚ್ಚಿ ಕೈಕಾಲಿಗೆಲ್ಲ ಸರಪಣಿ ಕಟ್ಟಿ ಬಾಗಿಲ ಮುಚ್ಚಿ ಅದನ್ನು ಚಿಲಕ ಹಾಕಿ ಹೋಗ್ಯಾರಪ್ಪ ಅಂದ್ರೆ ಸರಪಣಿ ತನ್ನಷ್ಟಕ್ಕೆ ತಾನೇ ಹರಿದಿರ್ತದ್ವು, ಚಿಲಕ ತನ್ನಷ್ಟಕ್ಕೆ ತಾನೇ ತೆಗಿತಿತ್ತು.
ಹ್ಞೂ ಹ್ಞೂ
ಅದು ಬಂದ್ಬಿಡವ ಮನುಷ್ಯ ಹೊರಗೆ.
ಓಕೆ.
ಸಾಮಾನ್ಯ ಭೂತ ಪಿಶಾಚಿಗೆ ಎಷ್ಟು ಶಕ್ತಿ ಇರಂಗಿಲ್ಲ.
ಹ್ಞೂ
ಬೋಲ್ಟ್ ಹಾಕಿ ಹೋಗ್ಯಾರಪ್ಪ ಅಂದ್ರೆ ಬೋಲ್ಟ್ ತಾನ ತೆಗೆದು ತಾನ ಓಪನ್ನ ಇದು ಹೊರಗೆ ಬಂದು ನಿಂದಿರ್ತದ. ಅಲ್ಲಿ ಸರಪಣಿ ತೊಗೊಂಡು ಕಲ್ಲ ಕೈಗೆ ಕಂಬಕ್ಕೆ ಕಟ್ಟಿ ಸರಪಣಿ ತಾನ ಹರಿತಿದ್ವು. ಅಷ್ಟು ಶಕ್ತಿ ಆ ಬ್ರಹ್ಮ ರಾಕ್ಷಸಕ್ಕೆ ಇರುತ್ತೆ.
ಇದು ಹ್ಞೂ
ಸಾಮಾನ್ಯ ಭೂತ ಪಿಶಾಚಿಗೆ ಎಷ್ಟು ಶಕ್ತಿ ಇರಂಗಿಲ್ಲ.
ಹೌದು. ಹ್ಞೂ ಅಂದರೆ ಯಾರಾದರೂ ಒಬ್ಬ ವ್ಯಕ್ತಿಗಳ ಮೇಲೆ ಈ ಥರ ಒಂದು ಬ್ರಹ್ಮರಾಕ್ಷಸಿ ಬಂದಿದ್ದರೆ ಆ ವ್ಯಕ್ತಿ ಒಂದು ಈ ರೀತಿನಲ್ಲಿ ಇರ್ತಾನೆ. ಆ ವ್ಯಕ್ತಿನ ಎಲ್ಲಾದರೂ ಕಟ್ಟಾಕಿದಾಗ ಆ ವ್ಯಕ್ತಿಗೆ ಆ ಒಳಗಡೆ ಇರೋ ಒಂದು ಈ ಬ್ರಹ್ಮರಾಕ್ಷಸಿ ಅದನ್ನೆಲ್ಲ ಬಿಡಿಸಿಕೊಟ್ಟು ಆಚೆ ಕರ್ಕೊಂಬರುತ್ತೆ.
ಮತ್ತು ಬ್ರಹ್ಮ ರಾಕ್ಷಸ ಎಲ್ಲರ ಶರೀರದೊಳಗೆ ಬರಂಗಿಲ್ಲ ಅದು.
ಹ್ಞೂ
ಇವ್ರ ಶರೀರ ಪವಿತ್ರ ಇತ್ತು ಅಂತಂದ್ರೆ, ಇವ್ರ ಶರೀರ ಯಾವುದೂ ದೋಷದೊಳಗಿಲ್ಲ ಅಂತಂದ್ರೆ ಅದಕ್ಕೆ ವಾಸನೆ ಮೇಲೆ ಗೊತ್ತಾಗತ್ತ, ಅಂಥವ್ರಿಗೆ ಬರುತ್ತದ, ಎಲ್ಲರಿಗೆ ಬರಂಗಿಲ್ಲ.
ಹ್ಞೂ ಹ್ಞೂ ಎಲ್ಲರಿಗೂ ಬರಲ್ಲ. ಹ್ಞೂ
ಮತ್ತು ಆ ಬ್ರಹ್ಮ ರಾಕ್ಷಸ ಯಾವುದೋ ಮನುಷ್ಯನ ಟಾರ್ಗೆಟ್ ಮಾಡ್ತಪ್ಪ ಅಂದ್ರೆ ಅವ ಇರುವುದಿಲ್ಲ,
ಅವನ್ನ ಎತ್ಬಿಡ್ತದೆ.
ಯಾರೋ ಅವನು ಉಳ್ಸೋಕೆ ಆಗೋದೇ ಇಲ್ಲ. ಮಾಂತ್ರಿಕರ ಆಟ ಬರ ಮಾಂತ್ರಿಕರನ್ನ ಮೊದಲು ತೊಗೊಂಡು ಹೋಗುತ್ತದ.
ಹ್ಞೂ ಹ್ಞೂ
ಮಾಂತ್ರಿಕರಿಗೆ ಎಷ್ಟು ವಿದ್ಯೆ ಗೊತ್ತೈತಿ, ಅದಕ್ಕಿಂತ ಹೆಚ್ಚಿನ ವಿದ್ಯೆ ಅದಕ್ಕೆ ಗೊತ್ತಿರುತ್ತೆ.
ಹೌದು.
ಇನ್ನು ಇದನ್ನೇನು ಅವ್ರು ಕಟ್ಟೋದು?
ಹ್ಞೂ ಹ್ಞೂ. ಸೊ ಹಂಗಾಗಿ ಈ ಬ್ರಹ್ಮರಾಕ್ಷಸಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪರಿಹಾರಗಳು ಕೊಡಬೇಕಾದ್ರೂ ಎಚ್ಚರಿಕೆ ಇರಬೇಕು ಜಾಸ್ತಿ.
ಅವ್ರಿಗೆ ಗೊತ್ತಾಕತಿ ಮಂತ್ರವಾದಿಗಳಿಗೆ, ಇದನ್ನು ನಾವು ಈ ಕೇ ಹಾಕಿ ಕೈ ಹಾಕಿರುವಂಥ ಕೇಸ್ ಯಾವ್ದು ಅನ್ನೋದು ಅವ್ರಿಗೆ ಗೊತ್ತಾಗತ್ತ.
ಹ್ಞೂ ಹ್ಞೂ
ಅವ್ರು ಉಪಾಸನೆ ಮಾಡ್ತಿರುವಂಥ ದೈವ ಹೇಳುತ್ತ, ಅದನ್ನು ಹಿಡಿಬೇಕು ಬಿಡ್ಬೇಕು ಅಂತ ಹೇಳುತ್ತದ.
ಹ್ಞೂ ಹ್ಞೂ.
ಅದನ್ನು ನೋಡಿ ಅವರು ಮಾತಾಡ್ತಾರೆ,
ನೀವು ಹೋಗು ಪರವಾಗಿಲ್ಲ ಅಂದರೆ ಅದು ಹೋಗ್ತಾರೆ, ಇಲ್ಲಾಂದರೆ ಅದನ್ನು ಮುಟ್ಟಬೇಡ ಅಂದಾಗ ಅವ್ರು ಸುಮ್ಮನೆ ಬಿಟ್ಬಿಡ್ತಾರೆ, ಎಸ್ಕೇಪ್ ಆಗ್ತಾರೆ
ಹೋಕ್ಕಾರ ಆಗೋಲ್ಲ ಅಂತ ಹೇಳ್ಬಿಡ್ತಾರೆ ಅವರು. ಹ್ಞೂ ಆಗೋದಿಲ್ಲ ಅಂದ್ಬಿಡ್ತಾರೆ, ಮುಗೀತು.
ಅಷ್ಟೇ.
ಹ್ಞೂ
ಓಕೆ, ಓ ಈ ಥರ ಒಂದು ಬ್ರಹ್ಮರಾಕ್ಷಿಗೆ ಸಂಬಂಧಪಟ್ಟಂತೆ ಸೂಪರ್, ಒಳ್ಳೆ ವಿಚಾರ ತಿಳಿಸಿದ್ರಿ. ಈಗ ಬೇತಾಳದ ಬಗ್ಗೆ ಮುಂದೊಂದು ಸರಿ ಮಾತಾಡೋಣ ಅಂದ್ರಿ, ನೆಕ್ಸ್ಟ್ ನೋಡೋಣ.
ಮುಂದೆ ಮುಂದೆ ಉಳಿಯೋದಾಗ ಹೇಳೋಣ.
ಓಕೆ, ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.